ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ದೇವರು ನನಗೆ ನೀಡಿದ್ದರಲ್ಲಿ ಅಲ್ಪ ಪ್ರಮಾಣದಲ್ಲಿ ನಾನು ಸಮಾಜಕ್ಕೆ ಬಳಸಿಕೊಂಡು ಸಮಾಜ ಸೇವೆ ಮಾಡುತ್ತಿದ್ದೇನೆ. ಹಾಗೆ ನಾನು ಮೊದಲಿನಿಂದ ಜಾತ್ಯತೀತವಾಗಿ ಬೆಳೆದು ಬಂದವನು. ಇಸ್ಲಾಂ ಸಮಾಜದ ಜೊತೆ ಅತಿ ಉತ್ತಮ ಬಾಂಧವ್ಯವನ್ನು ಹೊಂದಿಕೊಂಡು ಬಂದವನು ಎಂದು ಗುತ್ತಿಗೆದಾರ ಹಾಗೂ ಸಮಾಜ ಸೇವಕ ಸಿ ಬಿ ಅಸ್ಕಿ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ನಾಲತವಾಡ ರಸ್ತೆಯಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತವಾಗಿ ಇಫ್ತಾರ್ ಕೂಟವನ್ನು ಹಮ್ಮಿಕೊಂಡು ಮಾತನಾಡಿದರು. ಈ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದರ್, ಮುಖಂಡ ವೈಎಚ್ ವಿಜಯಕರ, ಪಿಂಟು ಸಾಲಿಮನಿ, ಜೆಡಿ ಮುಲ್ಲಾ ಸೇರಿದಂತೆ ಅನೇಕರು ಮಾತನಾಡಿ ಅಸ್ಕಿ ಫೌಂಡೇಶನ್ನ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ವೇಳೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೋಳಸಂಗಿ, ಶ್ರೀಶೈಲ್ ಪೂಜಾರಿ, ಟಿ ವಿಜಯ್ ಭಾಸ್ಕರ ಹಾಗೂ ಗುರುಲಿಂಗಪ್ಪಗೌಡ ಪಾಟೀಲ, ಪ್ರಭುರಾಜ್ ಕಲಬುರಗಿ, ಸದಾಶಿವ ಮಠ, ಅಶೋಕ್ ಚಟ್ಟೇರ್, ಅಮರೇಶ್ ಗುಳಿ, ರವಿ ಹಮ್ರನ್ನವರ ಸೇರಿದಂತೆ ಸಾಹೇಬ್ಲಾಲ್ ದೇಸಾಯಿ, ನ್ಯಾಯವಾದಿ ಮೊಕಾಸಿ ಹಾಗೂ ಹುಸೇನ್ ಮುಲ್ಲಾ, ಬಬ್ಬು ಹುಣಸಗಿ, ಅಸ್ಲಂ ಕಿತ್ತೂರ್ ಸೇರಿದಂತೆ ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ತಂದೆಯವರು ಇವತ್ತಾರು ಮನ್ಯಾಗ ನಮ್ಗೆ ಹೇಳ್ತಿದ್ರು. ಯಾಕಂದ್ರೆ ಇವತ್ತು ಇಲ್ಲೇ ಅದಾರ ಮುದ್ದೇಬಿಹಾಳದಲ್ಲಿ, ಹೊನ್ನೂರಲ್ಲಿ ಮಶಾಕ್ ಸಾಬ್, ಹುಸೇನ್ ಸಾಬ್ ದೊಡ್ಡ ಮನೆ ಅಂತ ಅವ್ರ ಫ್ಯಾಮ್ಲಿ ಅದ. ಅವರೆಲ್ಲ ಅಕ್ಕ ತಂಗಿಯರು ಎಲ್ಲ ಫ್ಯಾಮ್ಲಿ ನಮ್ಮ ಅವರು ರಂಗನಾಪುರನ ಸಹಿತ ನಮ್ಮ ಫಾದರೇ ಮಾಡಿದ್ರು ಊರಾಗ. ನಮ್ಗೆ ನಾನು ಈ ತಿಳುವಳಿಕೆ ಬಂದ್ಮೇಲೆ ನಾ ಗುತ್ತಿಗೆದಾರ ಕೆಲಸ ಮಾಡೋಕ್ಕಿಂತ ಮೊದಲು ನಾ ಸಾಮಾಜಿಕವಾಗಿ ಕೆಲಸ ಮಾಡ್ತಿದ್ದೆ. ಆ ಒಂದು ದೃಷ್ಟಿಯಲ್ಲಿ ಆ ಮಶಾಕ್ ಸಾಬ್ ದೊಡ್ಡ ಮನೆ ಅಣ್ಣವ್ರು ಏನಾಯ್ತು, ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ದಿಂದ ಒಬ್ಬರು ಮಹಬೂಬ್ ಸಾಬ್ ಗೌಂಡಿ ಅಂತೇಳಿ ಬಿಜಾಪುರದಾಗ ಡಿಸ್ಟ್ರಿಕ್ಟ್ ಮೈನಾರಿಟಿ ಆಫೀಸರ್ ಇದ್ದರು. ಅವ್ರಿಗೆ ನಮ್ಗೆ ಅನ್ಯೋನ್ಯ ಸಂಬಂಧ ಇತ್ತು. ಹೆಂಗೆ ಸಂಬಂಧ ಇತ್ತಂದ್ರಪ್ಪ ಅಂದ್ರೆ ಇವತ್ತು ಹೇಳುವಂಥ ತಪ್ಪು ಭಾವಿಸ್ಬಾರ್ದು. ನಾನು ನಿಮ್ಮ ಸಾಹೇಬ್ರು ಹೆಂಗಾದರೆ ಅಣ್ಣವ್ರು ಅಂತ ನನಗೆ ಕೇಳ್ಬೇಕಾದ್ರೆ ಮೇಡಮ್ ನನಗೆ ಕೇಳಿ ಸಾಹೇಬ್ರಿಗೆ ಕೇಳಿಲ್ಲ. ಅಷ್ಟೊಂದು ನನ್ನ ಪ್ರೀತಿ ಒಂದು ವಿಶ್ವಾಸ. ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಸ್ಟಾರ್ಟಿಂಗ್ ನನಗೆ ಆ ಮಹಬೂಬ್ ಗೌಂಡಿಯವ್ರು ಭಾಳ ಒಂದು ಸಹಾಯ ಸಹಕಾರ ಮಾಡಿ ನಮ್ಗೊಂದು ಭಾಳ ಹೆಲ್ಪ್ ಮಾಡಿದ್ರು ಅವರು. ಆ ದೃಷ್ಟಿಯಿಂದ ನಮ್ಮ ಫಾದರ್ ನಮ್ಗೆ ಹೇಳ್ತಿದ್ರು ಮನೆಯಲ್ಲಿ, ನಿಮಗೇನು ಬಂದದ ಸ್ವಲ್ಪ ಇನ್ನಿತರ ಅನ್ಯ ಧರ್ಮೀಯರಾಗಲಿ ಅಥವಾ ಇನ್ನಿತರ ಸಮಾಜಕ್ಕಾಗಲಿ ನೀವು ಮಾಡಿದ್ರೆ ನಿಮ್ಗೆ ಮುಂದಿನ ದಿನ ಎಲ್ಲ ಒಳ್ಳೇದಾಗ್ತದಂತ ಆ ಒಂದು ಇವತ್ತಾರು ನಮ್ಮ ಫಾದರ್ ಸಂದೇಶದ ಮೇಲೆ ನಾವು ಅದನ್ನು ಮಾಡ್ಕೋತ ಹೊಂಟೀವಿ. ಅದು ಹೆಂಗೆ ಮಾಡ್ಕೋತ ಹೊಂಟೀವಿ, ನನಗೆ ಅದು ಅದರಿಂದ ಸಾಕಷ್ಟು ಅನುಕೂಲ ಮತ್ತು ಆಕೋತ ಹೊಂಟದ. ಈಗ ನಾಲ್ಕು ಕಡೆಯಿಂದ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಒಂದರಿಂದ ಎರಡು ಸಾವಿರ ಹೆಚ್ಚಿಗೆ ಮಾಡ್ಬೇಕಂತ ಒಂದು ವಿಚಾರ ಶಕ್ತಿ ಮಾಡಿ, ಅದ್ರ ಜೊತೆಗೆಲ್ಲ ನನ್ನ ಈಗ ರಾಜವಣ್ಣ ರಾಜಾಗೆಲ್ಲ ಮುದ್ದೇಬಿಹಾಳ ಪಟ್ಟಣದ ಸಂಗಪ್ಪ ಇರಲಿ, ಸದು ಮುದ್ದೆ ಇರಲಿ, ಕಾಮರಾಜ್ ಗೌಡ್ರು ಇರ್ಬೋದು, ಮಹಬೂಬ್.
ಪಿಂಟು ಸಾಲಿಮನಿ ಸರ್ ಇರ್ಬೋದು, ನಮ್ಮ ಉಲ್ಲಾಸ್ ಸರ್ ಇರ್ಬೋದು, ಅವ್ರ ಇವರನ್ನೇ ಹೆಸರು ತಪ್ಪು ಭಾವಿಸಬಾರ್ದು. ಇದರ ಜೊತೆಗೆ ಮಾಧ್ಯಮದ ಸ್ನೇಹಿತರು ಭಾಳ ನಮ್ಗೆ.
ಯಾರಾದರೂ ಭಾಳ ಜನ ಇದ್ರಪ್ಪ ಅಂದ್ರೆ ಏನು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರ್ರಿಗೆ ಅಂತ, ತಾನೇನು ಗಳಿಸಿಟ್ಟಿರುವಂಥದ್ದು ಪರ್ರಿಗೆ ಕೊಡ್ಕೊಂತವ್ರು ಹೆಚ್ಚಾಗುತ್ತಾ ಅನ್ನುವಂಥದ್ದು ಮಟ್ಟಿಗೆ ಏನೈತಲ್ಲ, ಅದನ್ನು ಯಾರಾದರೂ ಮಾಡ್ತಾ ಇದ್ದಾರೆ ನಮ್ಮ ತಾಲೂಕಿನಾದ್ಯಂತ ಅಥವಾ ಜಿಲ್ಲೆಯಾದ್ಯಂತ ಮಾಡ್ತಾ ಇದ್ದಾರೆ ಸಿ ಬಿ ಎಸ್ ಕೆ ಅನ್ನುವಂಥ ಮಾತನ್ನು ಹೇಳ್ತಾ, ಭಗವಂತ ಇನ್ನೂ ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಡ್ತಾ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಜನರಿಗೆ, ತೊಂದರೆಯಲ್ಲಿರುವಂಥ ಜನರಿಗೆ ಅವ್ರ ಸಹಕಾರ ನೀಡುವಂಥ ಶಕ್ತಿ ಭಗವಂತ ನೀಡಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
ಜೀವನದ ವ್ಯವಸ್ಥಿತೆಯಲ್ಲಿ ನಾವೆಲ್ಲರೂ ಒಂದೇ ಇದ್ದೀವಿ ಅನ್ನುವಂಥ ಒಂದು ಸಂದೇಶವನ್ನ ಗೌರವಾನ್ವಿತರೆಲ್ಲರೂ ಕೂಡ, ನಮ್ಮ ಚೆಟ್ಟೇರವರು, ಹಿರೇಮಠರವರು ಇಲ್ಲೆಲ್ಲ ಸೇರ್ತಕ್ಕಂಥದ್ದು. ಇದೊಂದು ಮಸೀದಿ ಅಂದ್ರೆ ಕೇವಲ ಇಸ್ಲಾಂ ಸಮಾಜದವರಿಗೆ ಮೀಸಲಲ್ಲ, ಅದು ಎಲ್ಲರಿಗೂ ಮೀಸಲು. ನಾವೆಲ್ಲರೂ ಕೂಡಿಕೊಂಡು ಹೋದಾಗ ಮಾತ್ರ ಸಾಧ್ಯತೆ ಎನ್ನುವಂಥ ಒಂದು ಕ್ಷೇತ್ರದಲ್ಲಿ ನಾವು ತೊಡಗಿದ್ದೇವೆ. ಇದು ಎಲ್ಲರಿಗೂ ಒಂದು ಸಂದೇಶ, ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಆಗಲಿ. ಈ ಒಂದು ಕ್ಷೇತ್ರದಲ್ಲಿ ಭಾವೈಕ್ಯತೆಯ ಒಂದು ಕಾರ್ಯದಲ್ಲಿ ಹೆಚ್ಚು ಮುಂಚೂಣಿಯಲ್ಲಿರ್ತಕ್ಕಂಥ ನಮ್ಮ ಕೆ ಬಿ ಹುಸೇನ್ ನಾಯ್ಕೋಡಿಯವರು ತಮ್ಮ ಜೀವನದ ವ್ಯವಸ್ಥೆ, ತಾವು ಕೂಡ ಪ್ರತಿಯೊಬ್ಬರೂ ಕೂಡ ಒಂದೊಂದು ಕ್ಷೇತ್ರದಲ್ಲಿ ಸಮಾಜವನ್ನ ಸರ್ವತೋಮುಖವಾದಂಥ ಅಭಿವೃದ್ಧಿಯ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ಕೊಂಡೊಯ್ತಕ್ಕಂಥದ್ದು.
ಇವತ್ತು C B S K foundation ವತಿಯಿಂದ ಇಫ್ತಾರ್ ಕೂಟ ಏರ್ಪಡಿಸಿದೆ. ಆ ಇಫ್ತಾರ್ ಕೂಟದಲ್ಲಿ ನಾವು ನೀವೆಲ್ಲರೂ ಭಾಗಿಯಾಗಿದ್ದೇವೆ. ನಾವು ನೀವೆಲ್ಲರೂ ಕೇವಲ ಅಸ್ಕಿ ಫೌಂಡೇಶನ್ ಒಂದು ಹೆಸರು ಮಾತ್ರ. ಆ ಅಸ್ಕಿ ಫೌಂಡೇಶನ್ಗೆ ಎಲ್ಲರೂ ನಾವು ಏನಪ್ಪ ಅಂದ್ರೆ ಕೊಂಡಿಯಾಗಿ ನಮ್ಮ ಎಲ್ಲ ವಿವಿಧ ಜಾತಿ ಧರ್ಮ ಅದನ್ನೆಲ್ಲ ಬದಿಗೊಟ್ಟು ಈ ಒಂದು ಸಾಮಾಜಿಕ ಕಾರ್ಯಗಳಲ್ಲಿ ಕೈಗೂಡಿಸುವಂಥ ಒಂದು ಕೆಲಸ ಇವತ್ತು ಈ ಒಂದು ಜಿಲ್ಲೆಯಲ್ಲಿ ಯಾರಾದರೂ ಮಾಡ್ತಾ ಇದ್ದಾರೆ ಅಂದರೆ ಅದು ಸಿ ಬಿ ಎಸ್ ಕೆ ಅವರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲ್ಲ. ಯಾಕಂದ್ರೆ ಪ್ರತಿಯೊಂದು ಧರ್ಮ, ಪ್ರತಿಯೊಂದು ಜಾತಿ, ಪ್ರತಿಯೊಬ್ಬ ಜನರನ್ನು ಕರೆದುಕೊಂಡು ಹೋಗುವಂಥ ಕೆಲಸ ಈ ಒಂದು ಸಂಸ್ಥೆಯಿಂದ ಆಗ್ತಾ ಇದೆ. ಅದರ ಬಗ್ಗೆ ಬಹಳಷ್ಟು ನಮಗೂ ಹೆಮ್ಮೆ ಇದೆ. ಎಷ್ಟು ಸರಳತೆ ಐತಿ ಆ ಒಂದು ವ್ಯಕ್ತಿಯಲ್ಲಿ ಅಂತಂದರೆ, ಯಾರೇ ಬರಲಿ, ಚಿಕ್ಕವರೇ ಇರಲಿ ದೊಡ್ಡವರೇ ಇರಲಿ, ಅವರಲ್ಲಿ ತಮ್ಮ ಹಿರಿತನವನ್ನು ಹಾಗೂ ತಮ್ಮ ಶ್ರೀಮಂತಿಕೆಯನ್ನು ಮರೆಮಾಚುವ ಹಾಗೆ ಅವರಿಗೆ ಪ್ರೀತಿಯ ಆಧಾರದಿಂದ ಸತ್ಕರಿಸಿ ಮಾತಾಡುವಂಥದ್ದು ಭಾಳಷ್ಟು ದಿನದಿಂದ ನಮಗೆ ಪರಿಚಯ. ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಅವ್ರದ್ದು ಪರಿಚಯ ನಮಗೆ. ಆದರೆ ಎಷ್ಟು ಸರಳತೆ ಐತಪ್ಪ ಅಂದ್ರೆ ಯಾರ ಬಗ್ಗೆನೂ ಕೂಡ ಅಂಕುಡೊಂಕಾಗಿ ಮಾತನಾಡೋದು, ಕೇವಲ ವ್ಯಕ್ತಿತ್ವವನ್ನು ಬೆಳೆಸುವಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅಸ್ಕಿಯವರು ಅಂತ ಹೇಳಿದ್ರೆ ತಪ್ಪಾಗಲಿ.
ಹತ್ತಿರ ನಿಮಗೆ ಜಾಗ ಇದೆ ಅಂತ ಕುರಾನ್. ಹಂಗ ಸಮಾಜದಲ್ಲಿ ನಾವು ಹಿಂದೂಗಳು ಶ್ರಾವಣವನ್ನು ಆಚರಿಸ್ತೀವಿ. ಮುಸಲ್ಮಾನರು ಅಂತಕ್ಕಂಥವ್ರು ಅವರು ಅದನ್ನು ರಂಜಾನ್ ಆಚರಿಸ್ತಾರೆ. ಕ್ರಿಶ್ಚಿಯನ್ರು ಆ ಒಂದು ಅವ್ರದ್ದೇ ಆದಂಥ ವ್ಯವಸ್ಥೆಯನ್ನು ಅವ್ರು ಮಾಡ್ತಾರೆ. ಈ ಎಲ್ಲ ವ್ಯವಸ್ಥೆಗಳ ಮಧ್ಯೆ ನಾವಿದ್ದೇವೆ. ಜಗತ್ತಿನಲ್ಲಿ ಏನಾಯ್ತೋ ಏನೋ ಗೊತ್ತಿಲ್ಲ, ಆದರೆ ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಎಲ್ಲ ಧರ್ಮೀಯರು, ಎಲ್ಲ ಜಾತಿಯರು, ಎಲ್ಲ ಪಂಗಡದವರು ಕೂಡ ಇಲ್ಲಿ ಅದೀವಿ. ಈವನ್ ನಮಗ ಮಹಾತ್ಮ ಗಾಂಧೀಜಿಯವರ ಜಾತಿ ಯಾವ್ದ್ರಿ ಅವರು?